ಜಾಲಿ ಜಾಕ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅವರ ಪಾತ್ರದ ಬಗ್ಗೆ, ಈ ಸಿನಿಮಾದ ಯಶಸ್ಸಿನ ಬಗ್ಗೆ ಅವರ ಮಾತುಗಳೇನು ಅಂತ ಕೇಳೋಣ. Welcome sir, congratulation sir.
ಎಲ್ಲ ಆಗ್ಬಿಡ್ತಲ್ಲ ಸರ್, ಸಕ್ಸಸ್ ಆಗ್ಬಿಡ್ತು. ನೀವು ಹೇಳ್ದಂಗೆ ಎಲ್ಲ ಆಗ್ಲಿ ಆಗ್ಲಿ, ಏನೇನಾಗುತ್ತೆ ಆಗ್ಲಿ ಅಂತ ಎಲ್ಲ ಆಗ್ಬಿಡ್ತು. ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯ್ತು. ಎಲ್ರಿಗೂ ನಮಸ್ಕಾರ. ಈ ಪಿಕ್ಚರ್ ನನಗೆ ಚಾನ್ಸ್ ಕೊಟ್ಟಂತ ನಮ್ಮ ಮೂರು ದೊಡ್ಡ ದೊಡ್ಡ ಕಂಪನಿಗಳು, ಅದು ನನಗೊಂದು ದೊಡ್ಡ ಭಾಗ್ಯ. ಇಲ್ಲಿ ಶವರ್ ಗಡಗಡ ನಡೀತಾ ಇದೆ. ಪಿಕ್ಚರ್ ಹೋದ್ರೆ ಏನು ಕಾಣೋದಿಲ್ಲ, ಬಟ್ ಎಲ್ಲ ಮೂರು ಕಂಪನಿ ನನಗೆ ಹೇಳಕ್ ಬರ್ತಾ ಇಲ್ಲ, ಅಷ್ಟೊಂದು ಸಂತೋಷ ಆಗ್ತದೆ. ಯಾಕಂದ್ರೆ ಅಷ್ಟು ದೊಡ್ಡ ಕಂಪ್ನಿಗಳು. ನಾನು ಮೊದಲು ಮೊದಲು ಫಸ್ಟ್ ಪಿಕ್ಚರ್ ನನ್ಗೆ ಚಾನ್ಸ್ ಕೊಟ್ಟಿದಂಥ ಶಿವಣ್ಣ ಪಿಕ್ಚರ್ ನಾನು ಮೊದಲು ಮೊದಲು ಮಾಡಿದ್ದು ಟಗರು, ಎರಡನೇದು ಸಲಗ, ಮೂರನೇದು ಭೀಮಾ, ನಾಲ್ಕನೇದು ಎಕ್ಕ. ನಾನು ಮಾಡೋಗ್ಲೇ ಫಸ್ಟ್ ಪಿಕ್ಚರು ಸ್ಟಾರ್ಟ್ ಆವಾಗಲೇ ನನಗೆ ಇಂಟರ್ವ್ಯೂ ಒಬ್ಬರು ಕೇಳೋಗ್ಲೇ ನಾನು ಹೇಳಿದೆ, ನಮ್ಮ ತಾಯಿ ಸತ್ತಾಗಲೂ ಇದು ಸಕ್ಸಸ್ಸು ಬ್ಲಾಕ್ ಬಸ್ಟರ್ ಮಾಡುತ್ತೆ ಅಂತ. ನಮ್ಮ ತಾಯಿ ಮೇಲೆ ಸತ್ಯ ಮಾಡಿ ಹೇಳಿದೆ, ಅದೇ ಥರ ಆಯಿತು. ನನಗೇನಂದ್ರೆ ಇದು ನಾಲ್ಕನೇ ಪಿಕ್ಚರು. ನಾಲ್ಕನೇ ಪಿಕ್ಚರ್ ನಾವು ಒಂದು ಮೂರು ಜೋಡಿ ಇದ್ದೀವಿ, ಚರಣ್ ಸರು, ಮಾಸ್ತಿ ಸರು, ನಾವು ನಾಲ್ಕು ಜನನು ಈ ಲೈನಾಗಿ ಹಂಗೆ ಬಂದಿದ್ವಿ. ನಾಲ್ಕು ಪಿಕ್ಚರು ಸೂಪರ್ ಡೂಪರ್ ಹಿಟ್ಟು. ಅದರಿಂದ ನಮ್ಮ ರೋಹಿತ್ ಸರ್ ಈ ಪಿಕ್ಚರ್ ನನಗೆ ಕರೆದು ಹೇಳಿದ್ರು, ಜಾಕ್ ಈ ಥರ ನಿಮಗೆ ಪಳನಿ ಅಂತ ಒಂದು ಕ್ಯಾರೆಕ್ಟರ್ ಇದೆ ಮಾಡ್ಬೇಕಂತ. ಆದರೆ ನನ್ನ ನಿಜವಾದ ಹೆಸರು ಪಳನಿನೇ. ನಮ್ಮ ತಂದೆ ತಾಯಿ ಹೆಸರಿಕ್ಕಿದ್ದು ನನಗೆ ಪಳನಿ ಅಂತಾನೆ ಇಕ್ಕಿದ್ರು. ಅದನ್ನ ನಾನು ಅನ್ಸ್ಕೊಂಡೆ, ನೋಡು ಹೆಂಗ್ ಹುಡ್ಕೊಂಡು ಬರುತ್ತೆ ನನ್ನ ಹೆಸರು ಅಂತ. ಅದಕ್ಕೂ ಫಸ್ಟು ರೋಹಿತ್ ಸರ್ಗೂ ಮತ್ತೆ ಯುವ ಸರು, ನಾನು ಶಿವಣ್ಣ ಜೊತೆಲಿ ಮಾಡಿದ್ದೀನಿ, ಆಮೇಲೆ ವಿನಯ್ ಸರ್ ಜೊತೆಲೂ ಸಿಟಿ ಲೈಟಲ್ಲಿ ಮಾಡ್ತಾ ಇದ್ದೀನಿ, ಮತ್ತೆ ನಮ್ಮ ಪುನೀತ್ ಸರ್ ಜೊತೆಲಿ ಇತ್ತು, ಅದು ಮಿಸ್ ಆಯಿತು ಅದು. ಮತ್ತೆ ಏನಂದ್ರೆ ಈ ದೊಡ್ಡ ಮನೆ ಫ್ಯಾಮಿಲಿಯಲ್ಲೇ ಸುತ್ತಿ ಸುತ್ತಿ ರೌಂಡ್ ಹೊಡಿತಾ ಇದ್ದೀನಿ ನಾನು. ಈ ಯಾರು ವಿಜಯ್ ಸರ್ ಜೊತೆಲಿ ಎರಡು ಪಿಕ್ಚರ್ ಮಾಡಿದೆ, ಮತ್ತೆ ಇವ್ರ ಜೊತೆಲೇ ಇದ್ದೀನಿ, ಬೇರೆ ಪಿಕ್ಚರ್ ಯಾವುದು ಚಾನ್ಸ್ ಸಿಕ್ಕಿಲ್ಲ. ಅದರಿಂದ ಅವರು ನಮ್ಮ ರಾಜಣ್ಣ ವಂಶದ ಇವ್ರಿಗೂ ದೊಡ್ಡ ನನ್ನ ಕಡೆಯಿಂದ ದೊಡ್ಡ thanks ಹೇಳ್ಕೊತೀನಿ. ಮತ್ತೆ ನನಗೆ ಜಾಲಿ ಜಾಲಿ ಅಂತ ಕರ್ನಾಟಕ ಫುಲ್ಲ ಒಂದು ಹವಾ ಕ್ರಿಯೇಟ್ ಆಗಿತ್ತು. ಈ ಪಿಕ್ಚರಲ್ಲಿ ಲೋಹಿತ್ ಸರ್ ಅದು ಸ್ವಲ್ಪ ಕಡಿಮೆ ಆಗಲಿ ಆಗ್ಲಿ ಆಗ್ಲಿ, ಅದು ಏನಾಗುತ್ತೆ ಆಗ್ಲಿ, ಬರ್ಲಿ ಬರ್ಲಿ, ಅದು ಏನ್ ಬರುತ್ತೆ ಬರ್ಲಿ, face to face face to face ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಅದು ಒಂದು ರೀಚ್ ಆಯ್ತು. ಕೆಲವು ನೋಡಿ ಇವತ್ತು ಕೂಡ ನನ್ಗೊಂದು ದೊಡ್ಡ ಒಂದು ಫೀಲ್ ಆಗಿತ್ತು, ನನ್ನ ಪಕ್ಕದಲ್ಲಿ ಇರೋ ಒಂದು ಊರ್ವಶಿ ಥಿಯೇಟರ್ ನನ್ನ ಪಿಕ್ಚರ್ ಕೊಟ್ಟಿಲ್ಲ ಅಂತ ಜಯಣ್ಣ ಸರ್.
ಎಲ್ಲನೂ ಕೇಳ್ಕೊಂಡೆ, ನಮ್ಮ ಎಲ್ಲನೂ ಕೇಳ್ಕೊಂಡೆ. ಯಾಕಂದ್ರೆ ಸರ್ ಅಲ್ಲಿ ಬಂದಿದ್ರೆ ಆ ಸುತ್ತಲಿರೋ ಎಲ್ಲ 3 ಶೋ 3 ದಿನ ಫುಲ್ ಆಗಿರೋದು. ನೀ ಸುಳ್ಳೇನಿಲ್ಲ ಸರ್, ಟಕ್ರೂ 3 ದಿನ ಫುಲ್ ಮಾಡಿಸಿದ್ವಿ, ಸಲಗಾನು ಸಲಗ ಇಲ್ಲ, ಇದು ಭೀಮಾನು 3 ದಿನ ಫುಲ್ ಮಾಡಿಸಿದ್ವಿ, ಇದನ್ನು ಫುಲ್ ಮಾಡಿಸ್ತಾ ಇದ್ವಿ. ಅದು ಒಂದು ಬೇಜಾರು, ನಮ್ಮ ಆ ಕಡೆ ಇರೋ ನಮ್ಮನ್ನ ನೋಡೋಕ್ಕಾಗಿಲ್ಲ ಸರ್. ಇವತ್ತು 50 ಟಿಕೆಟು ಈಟಾ ಮಾಲಲ್ಲಿ ನಮ್ಮ ಫ್ಯಾಮಿಲಿನೇ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬಂದೆ. 50 ಟಿಕೆಟ್ ಸರ್. ಎಲ್ಲರನ್ನೂ ಅವ್ರನ್ನ ಕರ್ಕೊಂಡು ಹೋಗೋದು ದೊಡ್ಡ ವಿಷಯ ಇಲ್ಲ, ಒಬ್ಬೊಬ್ರು ಒಂದೊಂದು ದಾರಿ ಹೋಗ್ಬಿಟ್ಟಿದ್ದಾರೆ, ಅಡ್ರೆಸ್ ಗೊತ್ತಿಲ್ಲದೆ. ಅವ್ರನ್ನೆಲ್ಲ ಹುಡುಕಿ ಎತ್ಕೊಂಡು ಹೋಗಿ ಬಿಟ್ಟು ನಾನು 4 ಗಂಟೆ ಶೋ 4:50 ಆಯ್ತು ನಾನು ಕೆಳಗಡೆ ಬರೋಷ್ಟರಿಗೆ. ಒಬ್ಬೊಬ್ಬ ತಿರ್ಗಾ ನೋಡ್ತಾರೆ, ಸರ್ ನಾನು ನೋಡಿಲ್ಲ, ಆಸಿ ನೋಡಿಲ್ಲ, ಇಷ್ಟು ತಿರ್ಗಾ ಒಂದೊಂದ್ಸಲಿ ಕರ್ಕೊಂಡು ಹೋಗ್ಬೇಕು. ನಮಗೆ ಊರ್ವಶಿಯಾಗಿ ಇದ್ಬಿಟ್ಟಿದ್ರೆ ನನಗೇನು ಫೀಲ್ ಇಲ್ಲ. ನಾವು ಯಾವಾಗ ನೋಡಿದ್ರು ಕರ್ಕೊಂಡು ಹೋಗಿ ನಮ್ಮ ಥಿಯೇಟ್ರ್ ಅದು ಹಂಗೆ ನುಗ್ಬಿಡಿರೋ, ಈಗ ಯಾರನ್ನೂ ಕೇಳಂಗೇ ಇಲ್ಲ ಅಲ್ಲಿ. ಅದೊಂದು ಫೀಲ್ ಆಯ್ತು. ನಾನು ಕೇಳ್ಕೊಂಡೆ ಸರ್, 2 ಶೋ ಸರ್ ಅಂದೆ, ಮಿಸ್ ಮಾಡ್ಕೊಂಡೆ. ಯಾಕಂದ್ರೆ ಅಲ್ಲಿರೋರೆಲ್ಲ ನೋಡಿರುತ್ತಾರೆ ಸರ್. ಇಂಥ ಒಂದು ಸಕ್ಸಸ್ ನಾವು ನೋಡಿಲ್ಲ ಅಂದ್ರೆ ನಮ್ಗೆ ಫೀಲ್ ಆಗಲ್ವಾ ಇಲ್ವಾ ಸರ್? ಒಂದು ಪಿಕ್ಚರ್ ಫ್ಲಾಪ್ ಆಗೋ ಪಿಕ್ಚರ್ ನೋಡಿ ಸರ್, ಫ್ಲಾಪ್ ಆಗೋ ಪಿಕ್ಚರ್ ಮಿಸ್ ಆದ್ರೆ ಬೇಜಾರಾಗಲ್ಲ. ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿರೋ ಪಿಕ್ಚರ್ ನೋಡಿಲ್ಲ ಅಂದ್ರೆ ಜನ ಬೇಜಾರಾಗುತ್ತೆ. ಅದು ನಾನು ಈ ಪಿಕ್ಚರ್ ಅಲ್ಲಿ ಮಾಡಿದ್ದೀನಿ, ನನಗೋಸ್ಕರ ಆದ್ರೂ ನೋಡ್ಬೇಕನ್ನೋ ಒಂದು ನನಗೋಸ್ಕರ ಆದ್ರೂ ಆ ಪಿಕ್ಚರ್ ನೋಡ್ಬೇಕು ಜನ ಅಂತ ಒಂದು ಮೈಂಡಲ್ಲಿ ಇರುತ್ತೆ ಸರ್ ನಮ್ಗೆ. ಯಾರು ನೋಡ್ತಾರ ಬಿಡ್ತಾರಪ್ಪ, ನನ್ ಬಂದು ನೋಡ್ಲಿ ಅವರು. ನಾನು ಆ ಪಿಕ್ಚರ್ ಅಲ್ಲಿ ವಿಲನ್ ಬೇರೆ ಮಾಡಿದ್ದೀನಿ, ಅರ್ಧ ಪಿಕ್ಚರ್ ನನ್ ಮೇಲೆ ಓಡುತ್ತೆ, ಪಳ್ಳಿನ ಹೊಡಿಬೇಕು, ಪಳ್ಳಿನ ಹೊಡಿಬೇಕು, ಪಳ್ಳಿನ ಹೊಡಿಬೇಕು. ಕೊನೆಯಲ್ಲಿ ಒಂದು ಮಾಡಿದ್ರು ನಾನು ಹೊಡ್ಸಿಲ್ಲ. ಪೂಜೆ ಟೈಮಲ್ಲಿ ನಮ್ಗೆ ಯುವ ಸರ್ ಹೇಳಿದ್ರು, ಪೂಜೆ ನಡೀತಾ ಇರೋಲ್ಲ ಯುವ, ಈ ಪಿಕ್ಚರ್ ನೀನೇ ನನ್ನ ಕೈಯಲ್ಲಿ ಮಾಡ್ರಾಗದಂತ. ಕೊನೆವರೆಗೂ ನೋಡ್ತೀನಿ, ನನ್ನ ಮರ್ರೆ ಮಾಡಿಲ್ಲ ಅವನು, ಕೊನೆವರೆಗೂ ಮರ್ರೆ ಮಾಡಿಲ್ಲ. ಲಾಸ್ಟಲ್ಲಿ ರೋಹಿತ್ ಸರ್ ಒಂದೇ ಸರ್, ಅದೇ ನಮ್ಮ ತಾಯಿ ಸೊಸೆಗಳು ಒಬ್ಬರ ಹತ್ರ ಹೇಳಿದೆ, ನನ್ನ ಬಚ್ಚಿಗೆ ಬಿಟ್ಟಿದ್ರು, ಎರಡನೇ ಪಾಟಲ್ಲಿ ಬರ್ತೀನಿ ಅಂತ. ಅದೆಲ್ಲ ಕೂಡ ಪರವಾಗಿಲ್ಲ ಸರ್. ರೋಹಿತ್ ಸರ್ ಕೊನೆಗೆ ನನ್ನ ಪರ್ಕೆಲ್ ಓಡಿಸ್ಬಿಟ್ರಲ್ಲ, ಎಲ್ಲರನ್ನೂ ಕಣ್ಣಲ್ಲಿ ಓಡಿಸಿ ನನ್ನ ಮಾತ್ರ ಪರ್ಕೆಲ್ ಓಡಿಸ್ಬಿಟ್ರಿ. ನಾನು ಅದನ್ನ ಹಂಗೆ ಹೇಳ್ದೆ ನೋಡು. ಕೊನೆಯಲ್ಲಿ ನಮ್ಮ ಆದಿತ್ಯ ಸರ್ ಒಂದು ಡೈಲಾಗ್ ಕೇಳ್ತಾರೆ, ಇಬ್ರು ಯುವ ಸರ್ ಆದಿತ್ಯ ಸರ್ನ ಕೇಳ್ತಾರೆ, ಕರೆಕ್ಟಾಗಿ ಹೇಳಿ. ಸೊ ಅವರು ಮಸ್ತಾನ್ ಬೈನ ಯಾರು ಹೊಡೆದಿದ್ದನಾಗ ಅವ್ರು ಹೇಳ್ತಾರೆ, ಅದನ್ನ ಕೇಳಕ್ ಹೋಗ್ಬೇಡ, ತಿರ್ಗಾ ನೀನ್ ಟೆನ್ಷನ್ ಆಗ್ಬಿಡ್ತೀಯ ಅಂತ. ನಾನು ಅದಕ್ಕೊಂದು ಸುಳ್ಳು ಹೇಳಿದೆ, ಕೇಳ್ದ ಸೀನು ನನ್ನ ಬಚ್ಚಿಕ್ಕಿದ್ದಾರೆ. ಎರಡನೇ ಪಾರ್ಟಲ್ಲಿ ಆ ಮರ್ಡರ್ ನಾನೇ ಮಾಡಿದಂತ ರಿಲೀಸ್ ಮಾಡ್ತಾರೆ. ಅದೆಲ್ಲ ಈ ಮರ್ಡ್ರೆಲ್ಲ ಮಾಡಿದ್ ನಾನೇ ಅಂತ ಹೇಳ್ತಾರೆ ಅಂದ್ಬಿಟ್ಟು ನಾನು ಸುಳ್ಳು ಹೇಳಿದೆ ಸರ್. ಯಾಕಂದ್ರೆ ಆ ಪಿಕ್ಚರ್ ಅಲ್ಲಿ ಫಸ್ಟ್ ಮರ್ಡರ್ ಮಾಡೋ ಸೆಕೆಂಡ್ ಹಾಫ್ ಅಲ್ಲಿ ಮರ್ಡರ್ ನಾನೇ ಆಗ್ಬೇಕು, ಕೊನೆಗೂ ಮಾಡಲೇ ಇಲ್ವಲ್ಲ, ನಾನು ಏನ್ ಹೇಳೋದು ಅವ್ರಿಗೆ?
ಸರ್, ಮರ್ಡರ್ ಆಗಿಲ್ಲ ಅಂತ ಬೇಜಾರ್ ಮಾಡ್ಕೋತಿರೋ ಮೊದಲನೇ ಜೀವ ಇದೆ ಸರ್.
ಹಿಂಗೆ ನಿಜದಲ್ಲಿ ಇದ್ರೆ ಭಯ ಪಟ್ಕೊಂಡು ನೋಡ್ಬೋದು ಪಿಕ್ಚರ್ದಲ್ಲೇ ಮೇಡಮ್.
ಆಗಿಲ್ಲ ಇಲ್ಲ ಹೋಗಿದ್ರು.
ನಾವು ನಮ್ಮ ಇದರಲ್ಲಿ ಎಷ್ಟೋ ಮರ್ಡರ್ಗಳು ಕಣ್ಣಾರ ನೋಡ್ಬಿಟ್ಟಿದೀವಿ. ಆದ್ರೆ
ಅದು ಬೇಡ ಸರ್, ಎಕ್ಕ ಬಗ್ಗೆ ಮಾತ್ರ ಮಾತಾಡ.
ಅಯ್ಯೋ ನಾನು ರೌಡಿಲ್ಲ ಮೇಡಮ್,
ಅಲ್ಲ ಅಲ್ಲ,
ನಾನು ಇವತ್ತವರೆಗೂ ಯಾವ್ದೋ ಒಂದು ಬಿಟ್ಟಿ ಕೇಸ್ ಕೂಡ ಹಾಕೊಂಡಿಲ್ಲ. ಆ ತರ ಕ್ಯಾರೆಕ್ಟರ್ ನಮ್ದು, ಅರ್ಥ ಆಯ್ತಾ? ನಾವು ಆ ಥರ ಇಲ್ಲ. ರೋಡಲ್ಲಿ ಹೋಗುವಾಗ ಅಲ್ಲಿ ಇಲ್ಲಿ ಏನೋ ಮರ್ಡರ್ಗಳಾಗುತ್ತಲ್ಲ, ಅದು ನೋಡಿದೆ ಅಂತ ಹೇಳಿದೆ, ನಾನು ಬೇರೆ ಏನು ಹೇಳಿಲ್ಲ. ಹಂಗಾಗಿ ಈ ಪಿಕ್ಚರಲ್ಲಿ ಸುಮಾರು ವಿಷಯಗಳು, ಎಲ್ಲ ಪಿಕ್ಚರಲ್ಲೂ ಊಟ ಒಂಥರ ವೆರೈಟಿ ಆಗಿದ್ರು, ಈ ಪಿಕ್ಚರಲ್ಲಿ ಸೂಪರ್ ಊಟ. ಮಧ್ಯಾಹ್ನ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಸ್ವಲ್ಪ ಲೇಟ್ ಆದ್ರೆ ಸಾಕು, 6 ಗಂಟೆ ಮೇಲೆ ಏನೋ ಅವಲಕ್ಕಿ ಬಾತ್ ಏನೋ ಏನೇನೋ ಬರೋದು, ಒಂದು ಖುಷಿ ಸಾಕಾಗಿರೋದು. ಅದು ಹೇಳ್ಕೊಂತ ಇದ್ದೆ, ಅಯ್ಯೋ ಅಲ್ಲಿ ಹೋದ್ರೆ ಅಲ್ಲಿ ರಾಜ ಥರ ಇನ್ನೊಂದೆಲ್ಲ ಹೇಳಿದೆ, ಏಯ್ ನಮ್ಮ ಅಲ್ಲಿ ಹೋಗ್ಬಿಟ್ರೆ ನಮ್ಮ ಹೆಂಡತಿ ಮಕ್ಳು ಕೂಡ ಹಂಗೆ ನೋಡಲ್ಲಪ್ಪ, ಹಂಗ್ ನೋಡ್ಕೊಂತಾರೆ, ರಾಜ ಥರ ನೋಡ್ಕೊಂತಾರೆ. ಕಾಫಿ ಬೇಕಾ, ಟೀ ಬೇಕಾ, ಊಟ ಬೇಕಾ, ಏನ್ ಬೇಕು ಎಲ್ಲ ಕೊಡ್ತಾನೆ ಇರ್ತಾರೆ. AC ಅಲ್ಲಿ ಆರಾಮಾಗಿ ಕೂತಿರ್ಬೋದು. ಹಂಗೆ ಎಲ್ಲ ಪಿಕ್ಚರ್ ನೋಡ್ತೀವಿ, ಒಂದು ಖುಷಿ. ಆ ಖುಷಿಯಲ್ಲಿ ಈ ಥರ ಒಂದು ದೊಡ್ಡ ಸಕ್ಸಸ್ ಅಲ್ಲಿ ನಾವು ಇದೀವಿ ಅಂತ ಅನ್ಕೊಂಡ್ರೆ ಇನ್ನೂ ಖುಷಿ ಆಗ್ತಾ ಇದೆ. ಅದರಿಂದ ನಿಮ್ಮೆಲ್ರಿಗೂ ದೊಡ್ಡ ನಮಸ್ಕಾರ. ಇಷ್ಟೊತ್ತು ಮಾತಾಡಿದ್ರಲ್ಲಿ ನಾನೇನಾದ್ರು ತಪ್ಪಾಗಿ ಮಾತಾಡಿದ್ರೆ ಅದಕ್ಕೂ ಒಂದು ಕ್ಷಮೆ ಕೇಳ್ಕೊಂತೀನಿ sir. Thank you.
Thank you sir.
ನನ್ನ ಫೇವ್ರೇಟ್ ಡೈಲಾಗ್ ಹೇಳಿಲ್ಲ, ಬೇಜಾರು ಮಾಡ್ಕೋಬೇಡಿ. ಜಾಲೆ ಜಾಲೆ ಎಲ್ಲ ಜಾಲೆ, ಆಗ್ಲಿ ಆಗ್ಲಿ, ಅದು ಏನಾಗುತ್ತೆ ಆಗ್ಲಿ. Okay, thank you sir.
Thank you Jolly Jack ಅವರೇ, ಪಳನಿ ಅವರೇ, thank you.
ಇಷ್ಟೊತ್ತನಕ ನೋಡೋದು ಅಂದ್ರೆ ಈ ಖುಷಿ ಏನಿದೆಯಲ್ಲ, ಈ ಸಂಭ್ರಮ ಆಗೋದಕ್ಕೆ ಆ ಸಕ್ಸಸ್ ಬಹಳ ಇಂಪಾರ್ಟೆಂಟ್ ಅಲ್ಲ. So thank you for the entire team, Ashwini madam, Jayanna, ಆಮೇಲೆ Karthik and Yogi sir, thank you for this opportunity. ಬಹಳ ಖುಷಿ ಆಗುತ್ತೆ. ನಾನು ರೋಹಿತ್ ಅವ್ರ ಜೊತೆ ಇದು ಎರಡನೇ ಸಿನಿಮಾ, ಅವ್ರ ಮೊದಲನೇ ಸಿನಿಮಾ ಕೂಡ ವರ್ಕ್ ಮಾಡಿದ್ದೆ. ಬಟ್ 6 ತಿಂಗಳಲ್ಲಿ ಮುಗಿಸ್ಬೇಕು ಅಂತ ಅವ್ರು ಪ್ಲಾನ್ ಮಾಡ್ಕೊಂಡಿದ್ದು ನನ್ಗೆ ಬಹಳ ಇಷ್ಟ ಆಯ್ತು. ಯೂಶಲಿ ನಾನು ಮಾಡೋ ಎಷ್ಟೊಂದು ಸಿನಿಮಾಗಳು 6 ತಿಂಗಳಲ್ಲೇ ಮುಗಿಸ್ತಾರೆ, ಯಾಕಂದ್ರೆ ಲೋ ಬಡ್ಜೆಟ್ ಸಿನಿಮಾಗಳು ಇರ್ತಿತ್ತು. ಬಟ್ ಈ ತರ ಒಂದು mass and high budget cinema 6 ತಿಂಗಳಲ್ಲಿ ಹೆಂಗ್ ಅಚೀವ್ ಮಾಡೋದು ಅನ್ನೋದೇ ಅದಕ್ಕೆ ಬೇಕಾಗಿರೋ ಮೇನ್ ಆಯುಧ cameraman. So Satya Hegde sir was amazing. ಯಾಕಂದ್ರೆ ನಮ್ಗೆ ಯೂಶಲಿ ನಾನು ದೊಡ್ಡ ದೊಡ್ಡ ಸಿನಿಮಾ ಮಾಡ್ಬೇಕಾದ್ರೆ ಏನಾಗ್ತದೆ ಅಂದ್ರೆ ಸುಮ್ಮನೆ ಒಂದಷ್ಟೊತ್ತು ಕಾಯ್ಬೇಕಾಗಿರ್ತದೆ ಲೈಟಿಂಗ್ ಆಗೋದಕ್ಕೆ. ಬಟ್ ಇಲ್ಲಿ ಸತ್ಯ ಹೆಗಡೆ ಸರ್ ಎಷ್ಟು ಪಟ್ ಪಟ್ ಅಂತ ತಿರುಗಿಸ್ತಾ ಇದ್ರೆ ಕ್ಯಾಮ್ರಾ ಅಂದ್ರೆ ಅದಾದ್ಮೇಲೆ ನಮ್ಗೆ ಆಕ್ಟರ್ಗಳಿಗೆ ಅದು ಈಸಿ ಆಗುತ್ತೆ ಅವಾಗ. ಸೊ ನಾವು ಆ ಝೋನ್ ಅಲ್ಲೇ ಇರ್ತೀವಿ, ಸೊ ಆ ಮೂಡಲ್ಲಿ ಇರಕ್ ಸಾಧ್ಯ ಆಗುತ್ತೆ. ಸೊ ಅದಕ್ಕೆ ಸತ್ಯ ಹೆಗಡೆ ಸರ್ಗೆ ಬಹಳ thank you. ಅದಾದ್ಮೇಲೆ ಪ್ರತಿ ಶಾಟ್ ಆದ್ಮೇಲೂ ಹಿಂಗ್ ತಿರುಗಿ ನೋಡಿದಾಗ ಅವ್ರ ಕಡೆಯಿಂದ ಒಂದು ಓಕೆ ಅಂತ ಬರ್ತಿತ್ತು. ರೋಹಿತ್ ಅವ್ರು ಓಕೆಗಿಂತ ಮುಂಚೆ ನನಗೆ ನೋಡಿದಾಗ ಅವರು ಹಿಂಗ್ ಅನ್ಬಿಟ್ಟು ಹಿಂಗ್ ತಿರ್ಕೊಳ್ಳೋರು. ಅಂದ್ರೆ ಜಾಸ್ತಿ ರಿಯಾಕ್ಷನ್ ಕೊಡಲ್ಲ ಅವರು, ಅಷ್ಟರಲ್ಲೇ ನಾನು ಸೆಟ್ಲ್ ಆಗಿ ಅರ್ಥ ಮಾಡ್ಕೊಡ್ಬೇಕಿತ್ತು. ಸೊ ಅದಾದ್ಮೇಲೆ ಎಂಟೈರ್ ಟೀಮ್ ಜೊತೆ ವರ್ಕ್ ಮಾಡೋ ಪ್ರಾಸೆಸ್ ಬಹಳ ಮಜಾ ಇತ್ತು ನನಗೆ. ನನ್ ಗ್ಯಾಂಗ್ ಬಾಯ್ಸ್ ಇರ್ಬೋದು, ಅಣ್ಣ ಹೇಳಿ ಅಣ್ಣ ಏನಾದ್ರು ಮಾಡ್ಬೇಕನ್ನ, ನನ್ಗೂ ಡೈರೆಕ್ಟರ್ ಕೇಳ್ರು ಅಂದ್ರೆ ಇಲ್ಲ ನಾನು ನೀವು ನಮ್ಮ ಬಾಸ್, ನೀನಾದ್ರು ಹೇಳಿ ನಮ್ಗೆ ಅಂತ. ಸೊ ನಾನ್ ಮಜಾ ಮಾಡ್ತಿದ್ ನೋಡಿ ಅವ್ರಿಗೂ ಇಷ್ಟ ಆಗ್ತಾ ಇತ್ತು. ಸೊ ನಾವೇನಾದ್ರು ಎಕ್ಸ್ಟ್ರಾ ಮಾಡೋಣ ಅಂತ. ಸೊ ಅದಾದ್ಮೇಲೆ ಯುವ ಜೊತೆ ಆಕ್ಟ್ ಮಾಡಿದ್ದು ಬಹಳ ಖುಷಿ ಕೊಡುತ್ತೆ. ಅವರು ನಾನು ನಿಜ ಹತ್ರದಿಂದ ನೋಡಿದೀನಿ, ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ತುಂಬಾ ಹಾನೆಸ್ಟ್ ಆಗಿ ತುಂಬಾ ಪ್ರೀತಿಯಿಂದ ಈ ಸಿನಿಮಾ ಮಾಡಿದ್ದಾರೆ. ಅವ್ರು ಇವಾಗ ಎಷ್ಟು ಚೆನ್ನಾಗಿ ನಗ್ತಾ ಇದಾರೆ, ಸಿನಿಮಾದಲ್ಲೂ ಅಷ್ಟೇ ಮುಗ್ಧವಾಗಿ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. Congratulations on this huge success. ಆಮೇಲೆ ಇಡೀ ಟೀಮ್ಗೆ congratulations. Thank you very much.
Poornachandra ಅವರೇ, ಮತ್ತೊಮ್ಮೆ congratulations. Anand Audio is such a wonderful seal and stamp ಒಂದು ಸಿನಿಮಾಗೆ. ಅಂದ್ರೆ ಅವರು ಒಂದು ಸಿನಿಮಾದ ಹಾಡುಗಳು ತಗೊಂಡಿದ್ದಾರೆ ಅಂದ್ರೆ ಅದರ ಕ್ವಾಲಿಟಿ ಉತ್ಕೃಷ್ಟವಾಗಿರುತ್ತೆ, ಅಲ್ಲಿರೋ ಹಾಡುಗಳು ವೈರಲ್ ಆಗುತ್ತೆ, ಜನರಿಗೆ ಅದೊಂದು ಇನ್ವಿಟೇಷನ್ ಆಗುತ್ತೆ ಅಂತ ಮಾತಲ್ಲಿ ಹೇಳೋದಲ್ಲ, ಪ್ರತಿ ಬಾರಿ ಪ್ರೂವ್ ಮಾಡಿ ತೋರಿಸ್ತಾರೆ. ಅದಕ್ಕೆ ಒಂದು ಎಕ್ಸಾಂಪಲ್ ಎಕ್ಕ. ಸೊ ಕಂಗ್ರ್ಯಾಚುಲೇಷನ್ಸ್. ಏನ್ ಹೇಳ್ತೀರಾ ಹಾಡುಗಳ ಬಗ್ಗೆ, ಸಿನಿಮಾದ ಯಶಸ್ಸು ಬಗ್ಗೆ?
ಎಲ್ರಿಗೂ ನಮಸ್ಕಾರ. ಆಮೇಲೆ ಯಾವಾಗಲೂ ಹೇಳ್ತಾ ಇರ್ತೀವಿ, ನಾವು ಜಸ್ಟ್ ಪೋಸ್ಟ್ ಮ್ಯಾನ್, ನಮಗೊಂದು ಒಳ್ಳೆ ಮ್ಯೂಸಿಕ್ ಬಂದರೆ ಅದು ತಲುಪ್ಸೋ ಕೆಲಸ ನಮ್ಮದು. ಸೊ ನಾವು ಯಾವಾಗಲೂ ಲಕ್ಕಿ ಇಂಥ ಒಳ್ಳೊಳ್ಳೆ ಸಿನಿಮಾ ನಮ್ಮ ಕೈಗೆ ಬರೋದಕ್ಕೆ. ಆ್ಯಂಡ್ thank you ಇಡೀ ತಂಡಕ್ಕೆ, ನಮ್ಮೇಲೆ ನಂಬಿಕೆ ಇಟ್ಕೊಂಡು ಈ ಸಿನಿಮಾ ನಮಗೆ ಕೊಟ್ಟು ನಮ್ಮನ್ನು ಒಂದು ಹಿಟ್ ಸಂಸ್ಥೆಯಲ್ಲಿ ನಮ್ಮನ್ನು ಭಾಗಿ ಮಾಡಿದ್ದಕ್ಕೆ ತುಂಬ thanks. ಹಾಗೆ ಈ ಸಾಂಗ್ ನಾವು ಲಾಂಚ್ ಮಾಡಿದಾಗಲೇ ಹೇಳಿದ್ದೆ, ಈ ವರ್ಷ ನಮಗಿದೊಂದು ಇನ್ನೊಂದು 100 ಮಿಲಿಯನ್ ಸಾಂಗ್ ಆಗುತ್ತೆ ಅಂತ. ಸೊ ಇವಾಗ ಆಲ್ರೆಡಿ 28, 30,000, 30 ಮಿಲಿಯನ್ ಆಗಿದೆ. ಸೊ ಡೆಫಿನೆಟ್ಲಿ ಇದು ಒಳ್ಳೆ ಮ್ಯೂಸಿಕ್ಕು, ಒಳ್ಳೆ ಆಲ್ಬಮ್ ಇದು. ಹಾಗೆ ಮೂರು ದೊಡ್ಡ ಪ್ರೊಡಕ್ಷನ್ ಹೌಸು ಕಾಂಪಿಟೇಷನ್ ಇಲ್ಲದೆ ಕೊಲ್ಯಾಬ್ರೇಷನಲ್ಲಿ ಮಾಡಿದ್ದಾರೆ. ಸೊ ಒಂಥರ ಹೋಮ್ ಬ್ಯಾನರ್. ಇವ್ರ ಎರಡು ಬ್ಯಾನರಲ್ಲೂ ನಾನು ಸಪ್ರೇಟ್ ಸಪ್ರೇಟಾಗಿ ಫಿಲಿಮ್ಸ್ ಮಾಡಿದ್ದೀನಿ. ಮೊದಲ ಬಾರಿಗೆ PRK ಇಂದ ಒಂದು ಫಿಲಿಮ್ ತೊಗೊಂಡಿದ್ದೀವಿ. ಅಪ್ಪು ಸರ್ದು ಒಂದು ಯಾವಾಗಲೂ ಕನಸಿರೋದು ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅಂತ. ಮ್ಯಾಮ್ ಕಂಟಿನ್ಯೂ ಮಾಡ್ತಾಯಿದ್ದೀರಾ, ಇದೇ ಥರ ಮಾಡ್ತಾಯಿರಿ. ಆಲ್ the best ಇಡೀ ತಂಡಕ್ಕೆ. ಆ್ಯಂಡ್ ಚರಣ್ ರಾಜ್, ನಾಗಾರ್ಜುನ್ ಶರ್ಮಾ, ಮುರಳಿ ಮಾಸ್ಟರ್ ಎಲ್ರಿಗೂ ಆಲ್ the best. And ಮುಂದೆ ಇದೇ ಥರ ಒಳ್ಳೊಳ್ಳೆ ಸಂಗೀತ ಕೊಡ್ತಾಯಿರಿ. ಆ್ಯಂಡ್ ರೋಹಿತ್ ಪಡಕಿ ಅವರು ಒಂದು ಸಕ್ಸಸ್ ಆದಮೇಲೆ ಈ ಸಿನಿಮಾ ಮಾಡ್ತಾಯಿದ್ರು. ಸೊ ಸ್ಟಾರ್ಟಿಂಗಿಂದನೇ ಇದು ಎಕ್ಕ ಅಂತ ಒಂದು ನೋಡಿದಾಗಲೇ ಒಂದು ಫೈರ್ ಇದೆ ಅಂತ ಯಾವಾಗಲೂ ಅನಿಸ್ತಾ ಇತ್ತು, ಒಂದು ಸಕ್ಸಸ್ ಆಗುತ್ತೆ ಅಂತ. ಸೊ ಆಗಿದೆ ಇವತ್ತು. ಆಮೇಲೆ ಯುವ ಸರ್, ಹೊಂಬಾಳೆ ಅವ್ರದ್ದು ಆಡಿಯೋ ಎತ್ಬಿಟ್ಟು, ಇಲ್ಲ ಸರ್ ನಮ್ಗೆ ಬೇಕೇ ಬೇಕು, ಏನು ಬೇಕಾದ್ರೆ ಕೊಡಿ, ನಮ್ಗೆ ಆಡಿಯೋ ಬೇಕು ಅಂತ ಯುವ ತೊಗೊಂಡಿದ್ವಿ. ಅದೇ ಥರ ಸೆಕೆಂಡ್ ಫಿಲಿಮು ನಮ್ಮ ಹತ್ರನೇ ಇದೆ. ಇದೇ ಥರ ಕಂಟಿನ್ಯೂ ಆಗಲಿ ಸರ್. ಆ್ಯಂಡ್ ಈ ಸಾಂಗಲ್ಲಿ ಎಕ್ಸ್ಪ್ರೆಷನ್ ಕೊಟ್ಟಿದ್ದು ನಿಮ್ಮ ಕಾಂಬಿನೇಷನ್ ಸಂಜನಾ ಮ್ಯಾಮ್ ಆ್ಯಂಡ್ ಯುವ ಅವ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಜಯಣ್ಣ, ಭೋಗಣ್ಣ, ಕಾರ್ತಿಕ್ ಆ್ಯಂಡ್ ಯೋಗಿ ಎಲ್ರಿಗೂ all the best. And next ಸಿನಿಮಾಗೂ ಇವಾಗಲೇ ಗುಡ್ ಲಕ್ ಅಂತ ಹೇಳ್ತೀನಿ. Thank you everybody.
Thank you Shyam sir, thank you Anand ಆಡಿಯೋಗೆ.